ಗ್ರಾಮದಲ್ಲಿ ಸಿದ್ದನಗೌಡ ರಾಮನಗೌಡ ಪಾಟೀಲ್ರವರು 8-5-1905ರಲ್ಲಿ ಒಂದು ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಪ್ರಾರಂಭ ಮಾಡ್ತಾರೆ. ಅದಕ್ಕೋಸ್ಕರನೇ ಸಿದ್ದನಗೌಡ ಸಣ್ಣನಗೌಡ ಪಾಟೀಲ್ರವರು, ಜವಾಹರ್ಲಾಲ್ ನೆಹರೂರವರು, ಮಹಾತ್ಮ ಗಾಂಧೀಜಿಯವರು, ಡಾಕ್ಟರ್ ಕುರಿಯನ್ರವರು ಇವರು ಫೋಟೋವನ್ನು ಇಟ್ಟು ನಾವೆಲ್ಲರೂ ಕೂಡ ಪುಷ್ಪಾರ್ಚನೆಯನ್ನು ಮಾಡಿದ್ದೇವೆ. ನಮ್ಮ ಮಾಧ್ಯಮದವರೆಲ್ಲರೂ ಕೂಡ ವಿಶೇಷವಾದಂಥ ಅಭಿನಂದನೆ ಸಲ್ಲಿಸ್ತೇನೆ. ಈ ಬಾರಿ ನಮ್ಮ ಸಹಕಾರ ಸಪ್ತಾಹದ ಬಗ್ಗೆ ಹೆಚ್ಚು ಪ್ರಚಾರವನ್ನು ಕೊಡ್ತಾ ಇದ್ದೀರಿ, ಅದಕ್ಕೋಸ್ಕರ ವಿಶೇಷವಾದಂಥ ಅಭಿನಂದನೆ. ತಮಗೆಲ್ಲರೂ ಕೂಡ ಗೊತ್ತಿದೆ, ಇವತ್ತೇನು ಸಹಕಾರಿಗಳು, ಸಹಕಾರ ಕ್ಷೇತ್ರ, ಈಗ ರಾಜಣ್ಣವರು ಕೂಡ ಬಂದಿದ್ದಾರೆ. ರಾಜಣ್ಣವರು 40 ವರ್ಷಗಳಿಂದ ಒಂದು ಸಹಕಾರ ಸಂಘದಿಂದ ಜಿಲ್ಲಾ ಬ್ಯಾಂಕ್ ಅಧ್ಯಕ್ಷರಾಗಿ, ಇವತ್ತು ಮುನ್ಸಿಪಾಲ್ಟಿ ಅಧ್ಯಕ್ಷರಾಗಿ, ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷರಾಗಿ, ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸಹಕಾರ ಸಂಸ್ಥೆಗಳ ಪದಾಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥವ್ರು ರಾಜಣ್ಣವರು ಇವತ್ತು ಸಹಕಾರ ಮಂತ್ರಿಗಳಾಗಿದ್ದಾರೆ. ನಾನು ಹೆಚ್ಚು ಭಾಷಣ ಮಾಡದೆ, ಭಾಷಣ ಅವ್ರಿಗೆ ಬಿಟ್ಟು ಅವರಲ್ಲಿ ಒಂದು ಮನವಿಯನ್ನು ಮಾಡಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಈ ಸಹಕಾರ ಇಲಾಖೆಯನ್ನು ತಿದ್ದುಪಡಿ ತಂದು ಶಕ್ತಿಯುತ ಮಾಡಬೇಕು ಅಂತೇಳಿ ಇವತ್ತು ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇಡೀ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ವಿದ್ಯಾವಂತರು, ನಮ್ಮ ರೈತರ ಮಕ್ಕಳಾಗಲಿ, ಕಾರ್ಮಿಕರ ಮಕ್ಕಳಾಗಲಿ, ಆ ವಿದ್ಯಾವಂತರಾಗ್ತಿದ್ದಾರೆ. ಸಹಕಾರ ಕ್ಷೇತ್ರ 47,000 ಸಹಕಾರ ಸಂಸ್ಥೆಗಳು ಏನಿದ್ದಾವೆ, ಅಲ್ಲೆಲ್ಲೋ ಕಡೆ ಕೂಡ 2 ಲಕ್ಷ ಕೋಟಿ ಇವತ್ತು ಡಿಪಾಸಿಟ್ ಹಣ ಇದೆ. 2 ಲಕ್ಷ ಕೋಟಿ ಸಾಲನೂ ಕೂಡ ಕೊಡ್ತಾ ಇದ್ದೇವೆ. ಲಕ್ಷಾಂತರ ಉದ್ಯೋಗ ಮಾಡ್ತಾ ಇದ್ದಾರೆ. ಆದರೆ ಆ ಕ್ಷೇತ್ರದಲ್ಲಿ ಮಾಡ್ತಾ ಇರ್ತಕ್ಕಂಥ ವಿದ್ಯಾವಂತರಿಗೆ ವೈದ್ಯರು ವೈದ್ಯರಾಗ್ತಾರೆ, ಇಂಜಿನಿಯರ್ಗಳು ಇಂಜಿನಿಯರ್ ಆಗ್ತಾರೆ, ಅನಿಮಲ್ ಹಸ್ಬೆಂಡ್ರಿ ಅವರು ಡಾಕ್ಟರ್ ಆಗ್ತಾರೆ. ಆದರೆ ನಮ್ಮಲ್ಲಿರ್ತಕ್ಕಂಥವರು ಪಂಚಾಯಿತಿಯವರು, PDOಗಳು ಗ್ರಾಮ ಪಂಚಾಯತಿಯಲ್ಲಿ ಮಾಡ್ತಾರೆ, ರೆವಿನ್ಯೂ ಇಲಾಖೆ ರೆವಿನ್ಯೂ ಇಲಾಖೆ ಮಾಡ್ತಾರೆ. ಇಷ್ಟೊಂದು ಬೃಹತ್ತಾದ ಸಹಕಾರ ಕ್ಷೇತ್ರದಲ್ಲಿ ಶಿಕ್ಷಣವನ್ನು ಪಡೆದಂಥ ಸಹಕಾರಿ ಪದವೀಧರರಿಗೆ BA cooperation ಇರ್ಬೋದು, ಸಹಕಾರ ಡಿಪ್ಲೊಮಾ ಇರ್ಬೋದು, ನಿಮ್ಮ ಕಾಲದಲ್ಲಿ ಅವ್ರಿಗೆ ಒಂದು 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 ರಿಸರ್ವೇಷನ್ನು, ಒಂದು ಮೆರಿಟು ಅವ್ರಿಗೆ ಒಂದು ಮಾಡದೆ ಹೋದರೆ ಇಷ್ಟು ವರ್ಷಗಳ ಕಾಲ ಯಾರೂ ಕೂಡ ಮಾಡಿಲ್ಲ.
ಅದನ್ನು ಮಾಡುವ ಮೂಲಕ ಸಹಕಾರ ಶಿಕ್ಷಣವನ್ನು ಪಡೆದವರಿಗೆ ಸಹಕಾರ ಕ್ಷೇತ್ರದಲ್ಲಿ ಉದ್ಯೋಗ ಸಿಗ್ತಕ್ಕಂಥ, ಆ ಸಹಕಾರ ಕ್ಷೇತ್ರದಲ್ಲಿ ಶಿಕ್ಷಣ ತರಬೇತಿ ಪಡೆದಿರ್ತಕ್ಕಂಥವರ ಸಹಕಾರ ಕ್ಷೇತ್ರದಲ್ಲಿ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ರಾಜಣ್ಣವ್ರಿಗೆ ಒಂದು ಮನವಿಯನ್ನು ಈ ಮೂಲಕ ನಾನು ಮಾಡ್ತಾ ಇದ್ದೇನೆ. ನಮಗೆಲ್ಲರೂ ಕೂಡ ಸರ್ವರ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಸಹಕಾರ ಕ್ಷೇತ್ರದಿಂದ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನೀವೆಲ್ಲರೂ ಒಂದಲ್ಲ ಒಂದರಲ್ಲಿ ನಿರ್ದೇಶಕರಾಗಿದ್ದೀರಿ, ಅಧ್ಯಕ್ಷ ಆಗಿದ್ದೀರಿ. ನಾನು ಇಷ್ಟು ಜನಕ್ಕೆ ಮಾಡ್ತಾ ಇದ್ದೇನೆ ಅಂತಕ್ಕಂಥ ಅರಿವೇ ನಿಮಗಿಲ್ಲ. ಒಂದು ಮಿಲ್ಕ್ ಸೊಸೈಟಿ ಇದೆ, ಅಲ್ಲಿ 1,000 ಜನ ಹಾಲು ಉತ್ಪಾದಕರು ಹಾಲು ಹಾಕ್ತಾ ಇದ್ದಾರೆ. ಅವ್ರು ಸರಿಯಾದ ಬೆಲೆ ಕೊಡಿಸ್ತಾ ಇದ್ದೀವಿ, ಸರ್ಕಾರದಿಂದ ಪ್ರೋತ್ಸಾಹಧನ ಕೊಡಿಸ್ತಾ ಇದ್ದೀವಿ ಅಂತಕ್ಕಂಥದ್ದೇ ಇಲ್ಲ. ಅದೇ ಗ್ರಾಮ ಪಂಚಾಯತಿಯವ್ರು ನೋಡಿ, ಒಂದು ಮೆಂಬರ್ ಆದರೆ ಕಾರ್ ಹಿಂದ್ಗಡೆ ಒಂದು ಬೋರ್ಡ್ ಇರುತ್ತೆ. ಎಲ್ಲರೂ ನಮ್ಮ ಸಹಕಾರಿಗಳಿಗೆ ನಮ್ಮ ಸಹಕಾರಿ ಅಂತ ಹೇಳ್ಕೊಳ್ತಕ್ಕಂಥ ಧ್ವನಿನೇ ಇಲ್ಲ. ಒಂದು ಸೊಸೈಟಿನಲ್ಲಿ ನೀವೆಷ್ಟು ಜನ ಸಾಲ ಕೊಡಿಸ್ತೀರಿ? ಸರ್ಕಾರದಲ್ಲಿ ರಾಜಣ್ಣಂಗೆ ಇರಲಿ, ನನಗೆ ಇರಲಿ, ಸೋಮಶೇಖರ್ಗೆ ಇರಲಿ, ನಿಗಮದ ಸಾಲ ಕೊಡೋದು ಇಬ್ಬರಿಗೆ ಮೂರು ಜನಕ್ಕೆ ನಿಗಮಗಳಲ್ಲಿ ಕೊಡೋದು. ಆದರೆ ನಮ್ಮ ಸಹಕಾರಿ ಸಂಘಗಳಲ್ಲಿ ನಾವು ಎಷ್ಟು ಜನಕ್ಕೆ ಹಸು ಸಾಲ ಕೊಡಿಸ್ತಾ ಇದ್ದೀವಿ, ಅಂಗಡಿ ಸಾಲ ಕೊಡಿಸ್ತೀವಿ, ತರಕಾರಿ ಮಾರೋರು ಕೊಡಿಸ್ತೀವಿ. ಪಟ್ಟಣ ಸಹಕಾರ ಬ್ಯಾಂಕ್ಗಳು ಎಷ್ಟು ಸೇವೆ ಸಲ್ಲಿಸ್ತಾ ಇದ್ದಾವೆ, ಸೌಹಾರ್ದ ಬ್ಯಾಂಕ್ಗಳು ಎಷ್ಟು ಕೊಡ್ತಾ ಇದ್ದಾವೆ, ಕ್ರೆಡಿಟ್ ಸೊಸೈಟಿಗಳು ಯಾರ್ಯಾರು ಸಾಲ ಕೊಡ್ತಾ ಇದ್ದಾರೆ? ಮನೆ ಕಟ್ಟಲಿಕ್ಕೂ ಸಾಲ ಕೊಡ್ತಾರೆ, ಉದ್ಯೋಗಕ್ಕೂ ಸಾಲ ಕೊಡ್ತಾರೆ, ಗುಡಿ ಕೈಗಾರಿಕೆ ಮಾಡಲಿಕ್ಕೂ ಸಾಲ ಕೊಡ್ತಾರೆ ನೇರವಾಗಿ. ಅದು ಸರ್ಕಾರದಿಂದ ಇಷ್ಟನ್ನ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದನೇ ಒಂದು ಕುಟುಂಬ ಆರ್ಥಿಕವಾಗಿ ಮೇಲ್ ಬರಬೇಕು ಅಂತ ಹೇಳಿದ್ರೆ ಸಹಕಾರ ಕ್ಷೇತ್ರದಿಂದ ಮಾತ್ರನೇ ಸಾಧ್ಯ.
ಈ ದಿವಸದ ವಿಷಯ ಸೂಚಿ ಬಗ್ಗೆನೂ ಕೂಡ ಈಗಾಗಲೇ ಸಂಪನ್ಮೂಲ ವ್ಯಕ್ತಿಗಳು ತಮ್ಮನ್ನ ಉದ್ದೇಶಿಸಿ ಅವರು ತಮ್ಮ ಅಭಿಪ್ರಾಯಗಳನ್ನ ತಮ್ಮ ಮುಂದೆ ಈಗಾಗಲೇ ಮಂಡಿಸಿದ್ದಾರೆ ಅಂತೇಳಿ ನಾನು ಭಾವಿಸಿದ್ದೆ. ಸಹಕಾರ ಸಚಿವಾಲಯದ ನೂತನ ಪ್ರಯತ್ನಗಳ ಮೂಲಕ ಸಹಕಾರ ಚಳವಳಿಯನ್ನ ಬಲಪಡಿಸುವುದು ಅಂತೇಳಿ ಈ ದಿವಸದ ವಿಷಯ ಸೂಚಿ ಇದೆ. ನಾವೆಲ್ಲ ಸಹಕಾರಿಗಳು, ನಾವೆಲ್ಲ ನಮಗೆ ಯಾವುದೇ ಪಕ್ಷ ಆಗಲಿ ಸರ್ಕಾರ ಆಗಲಿ ನಮಗೆ ಅಗತ್ಯತೆ ಏನೂ ಕೂಡ ಇರೋದಿಲ್ಲ. ನಾವು ಏನೆಲ್ಲ ಸಹಕಾರಿ ಆಂದೋಲನದಲ್ಲಿ ಗ್ರಾಮೀಣ ಮಟ್ಟದಿಂದ ಹಿಡಿದು ರಾಜ್ಯ ಇರ್ಬೋದು, ರಾಷ್ಟ್ರ ಮಟ್ಟ ಇರ್ಬೋದು, ನಾವೆಲ್ಲರೂ ಕೂಡ ಸಹಕಾರಿ ಆಂದೋಲನದ ಮೂಲ ಧ್ಯೇಯ ಏನಿದೆ, ಮೂಲ ಉದ್ದೇಶ ಏನಿದೆ, ಆ ಉದ್ದೇಶದಂತೆ ನಾವು ನಡೀತಕ್ಕಂಥ ಒಂದು ಪ್ರತಿಜ್ಞೆಯನ್ನ, ಸಂಕಲ್ಪವನ್ನ ನಾವೆಲ್ಲ ಮಾಡಿದ್ದೀವಿ ಅಂತೇಳಿ ನಾನು ಭಾವಿಸಿದ್ದೆ.
ಇಲ್ಲಿ ವೇದಿಕೆಯಲ್ಲಿ ಬಹಳಷ್ಟು ವರ್ಷ ದಶಕಗಳ ಕಾಲ ಮುಂಭಾಗದಲ್ಲೂ ಕೂತಿದ್ದೀರಿ, ವೇದಿಕೆ ಮೇಲೂ ಕೂಡ ಇದ್ದೀರಿ. ಬಹಳ ದಶಕಗಳ ಕಾಲ ಈ ಒಂದು ಆಂದೋಲನದಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ಯಾರೂ ಕೂಡ ಮರೆಯೋಗಿಲ್ಲ. ನಮ್ಮ ಎಲ್ಲ ಪೂರ್ವಜರು ಏನು ಗಣಗಿನ ಗದಗದ ಕಡಗಿನ ಹಾಳಿನ ಸನ್ಮಾನ್ಯ ಎಸ್.ಎಸ್. ಪಾಟೀಲ್ರಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಯಾರೆಲ್ಲ ಸಹಕಾರಿ ಆಂದೋಲನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ತಮ್ಮ ಕೊಡುಗೆ ಮತ್ತು ಸೇವೆಯನ್ನು ಸಲ್ಲಿಸಿದ್ದಾರೆ, ಅವರ ಹಾಕಿಕೊಟ್ಟಂತಹ ಮಾರ್ಗ, ಅವರು ಹೇಳಿದಂತಹ ಮಾತುಗಳನ್ನು ನಾವೆಲ್ಲವೂ ಕೂಡ ಸಹಕಾರಿ ಆಂದೋಲನದಲ್ಲಿ ಅಳವಡಿಸಿಕೊಂಡು ಹೋಗ್ತಕ್ಕಂಥ ಅಗತ್ಯತೆ ಇದೆ. ಈ ವಿಷಯ ಸೂಚಿಗೆ ನಾನು ಬರ್ತೇನೆ, ಅಂತ್ಯದಲ್ಲಿ ಬರ್ತೇನೆ. ಆದರೆ ಇವತ್ತು ಸಹಕಾರಿ ಆಂದೋಲನ ನಮ್ಮ ರಾಜ್ಯದಲ್ಲಿ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮಲ್ಲೂ ಕೂಡ ಸದೃಢವಾಗಿ ಬೆಳೆದಿದೆ ಅಂತಕ್ಕಂಥ ಒಂದು ಸಂತೋಷದ ಮಾತನ್ನು ಕೂಡ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಈ ದಿವಸ ಸಹಕಾರಿ ಆಂದೋಲನ ಅಂದ ಕೂಡಲೇ ಸೊಸೈಟಿನಲ್ಲಿ, ಹಳ್ಳಿಗಳಲ್ಲಿ ಸೊಸೈಟಿ ಇದ್ರೆ ಬರೀ ಪತ್ತಿನ ಸೊಸೈಟಿಗೆ ಸೀಮಿತವಾಗಿ ನಾವು ಮಾತಾಡ್ತೇವೆ. ಪಟ್ಟಣ ಪ್ರದೇಶಕ್ಕೆ ಬಂದರೆ ನಾವು ಅರ್ಬನ್ ಬ್ಯಾಂಕ್ಗಳು ಏನಿದ್ದಾವೆ, ನಮ್ಮ ಸಹಕಾರಿ ಸಂಸ್ಥೆ ಅಡಿನಲ್ಲಿ ಕೆಲಸ ಮಾಡ್ತಕ್ಕಂಥ ಹಣಕಾಸು ಸಂಸ್ಥೆಗಳೇನಿರ್ತವೆ ಅದು ಮಾತ್ರ ಕಣ್ಣಿಗೆ ಬೀಳ್ತವೆ. ಮತ್ತು ಅಲ್ಲಿ ಇಲ್ಲಿನೂ ಕೂಡ ಏನು ನಮ್ಮ ಗೃಹ ಸಹಕಾರ ಸಂಸ್ಥೆಗಳೇನಿದ್ದಾವೆ ಅವು ಕೂಡ ಇವತ್ತು ನಗರ ಪ್ರದೇಶಗಳಲ್ಲಿ ಹೆಚ್ಚು ಕಾರ್ಯಚಟುವಟಿಕೆಗಳನ್ನು ನಡೆಸ್ತವೆ. ಮತ್ತು ಗ್ರಾಮೀಣ ಭಾಗದಲ್ಲಿ ಇವತ್ತು ಬಹಳ ಹೆಮ್ಮರವಾಗಿ ಬೆಳೆದಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಹೈನುಗಾರಿಕೆ. ಹೈನುಗಾರಿಕೆಯ ಸಂಸ್ಥೆಗಳು ಇವತ್ತು ನಾವು ಡಾಕ್ಟರ್ ಕುರಿಯನ್ನವರನ್ನು ನೆನಪಿಸಿಕೊಳ್ಳದೆ ಇದ್ದರೆ ಹೈನುಗಾರಿಕೆಯಲ್ಲಿರ್ತಕ್ಕಂಥ ಹಾಲು ಉತ್ಪಾದಕರು ಇರ್ಬೋದು, ಆ ಒಂದು ಸಹಕಾರ ಸಂಸ್ಥೆಗಳಲ್ಲಿ ಬರ್ತಕ್ಕಂಥ ಯಾರೆಲ್ಲ ಸಹಕಾರಿಗಳಿದ್ದೀರಿ ಅವರೆಲ್ಲರಿಗೂ ಕೂಡ ಕುರಿಯನ್ನವರ ಮಾರ್ಗದರ್ಶನ ಮತ್ತು ಅವರನ್ನು ಜ್ಞಾಪಿಸ್ಕೊಳ್ತಕ್ಕಂಥದ್ದು ನಾವು ನಿರಂತರವಾಗಿ ಮಾಡ್ತಕ್ಕಂಥ ಅಗತ್ಯತೆಯೂ ಕೂಡ ಇದೆ.
ಸಹಕಾರ ಸಪ್ತಾಹದ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸಹಕಾರ ಭೀಷ್ಮ ಎಂದೇ ಹೆಸರುವಾಸಿಯಾಗಿರ್ತಕ್ಕಂಥ.